ಎಲ್ಲರಿಗೂ ನಮಸ್ಕಾರ. Athe Sose Aduge Maneಗೆ ಸ್ವಾಗತ. ಈ ವಿಡಿಯೋದಲ್ಲಿ Carrot Halwa ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಏಲಕ್ಕಿ ಪೌಡ್ರ್ 1 ಸ್ಪೂನು, 15ರಿಂದ 20 ಗೋಡಂಬಿ ತೊಗೊಂಡಿದ್ದೀನಿ, ಅದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದರಲ್ಲಿ ಎರಡರಂಗೆ. ಇದು ದ್ರಾಕ್ಷಿ, ಇದನ್ನು ಅಷ್ಟೇ ಒಂದು 20 ಪೀಸ್ ಇದೆ. ಸಕ್ಕರೆ ಒಂದು ಬಟ್ಲು, ಹಾಲು ಒಂದು ಬಟ್ಲು, ತುಪ್ಪ, ಇದು ಒಂದು 300 ಗ್ರಾಮಷ್ಟು ಕ್ಯಾರೆಟ್ ಇದೆ. ಈ ಥರ ಸಣ್ಣದಾಗಿ ತುರಿದು ಇಟ್ಕೊಂಡಿದ್ದೀನಿ. ಈ ಥರ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊತೀನಿ. ತುಪ್ಪ ಕಾದಿದೆ, ಇದು ಸ್ವಲ್ಪ ಹುರ್ಕೊಳ್ಳೋಣ ಬ್ರೌನ್ ಕಲರ್ ಆಗೋವರೆಗೂ. ಇಷ್ಟು ಬ್ರೌನ್ ಕಲರ್ ಬಂದಿದೆ, ಇಷ್ಟಾದರೆ ಸಾಕು. ಇದನ್ನು ತಕ್ಕೊಂಡ್ಬಿಡ್ತೀನಿ ಒಂದು ಬಟ್ಲಕ್ಕೆ. ತುಪ್ಪಕ್ಕೆ ನಾನು ದ್ರಾಕ್ಷಿ ಹಾಕ್ಕೊತೀನಿ. ಈಗ ಸ್ವಲ್ಪ ಇವು ದಪ್ಪ ಆಗ್ತವೆ ಆದ ಕೂಡಲೇ, ಅಷ್ಟೊತ್ತಿಗೆ ನಾನು ತೆಗೆದುಬಿಡ್ತೀನಿ ಆವಾಗ. ಇಷ್ಟಾದರೆ ಸಾಕು. ಇದು ತುಪ್ಪಕ್ಕೆ ನಾನು ಕ್ಯಾರೆಟ್ ತುರಿದಿಟ್ಟಿದ್ದೀನಲ್ಲ, ಅದನ್ನ ಹಾಕ್ಕೊಂಡು ಹುರ್ಕೊತೀನಿ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೊಂತೀನಿ, ಒಂದು 2ರಿಂದ 3 ಸ್ಪೂನಷ್ಟು. ಸ್ವಲ್ಪ ನೀರಿನ ಅಂಶ ಸ್ವಲ್ಪ ಕಡಿಮೆ ಆಗಲಿ ಅಂತ ಅಷ್ಟೇ. ಈ ಥರ ಹುರ್ಕೊತೀನಿ. ಸ್ವಲ್ಪ ಸ್ವಲ್ಪ ಲೈಟಾಗಿ ಹುರ್ಕೊಂಡ್ರೆ ಚೆನ್ನಾಗೂ ಇರುತ್ತೆ, ಮತ್ತು ಮೆತ್ತಗೂ ಆಗುತ್ತೆ ಅವಾಗ ಸ್ವಲ್ಪ ತುಪ್ಪದಲ್ಲಿ ಹುರಿಯೋದ್ರಿಂದ ಜಲ್ದಿನೇ. 2 ನಿಮಿಷ ಹುರ್ಕೊಂಡಿದ್ದೀನಿ ಈ ಥರ ತುಪ್ಪದಲ್ಲಿ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಇಷ್ಟಾದರೆ ಸಾಕಿದು. ಇದಕ್ಕೀಗ ಹಾಲು ಹಾಕ್ಕೊತೀನಿ ನಾನು 1 ಕಪ್ನಷ್ಟು. ನೀವು ಕಡಿಮೆ ಬಂತು ಅಂದರೆ ಮತ್ತೆ ಒಂದು ಸ್ವಲ್ಪ ಹಾಕ್ಕೋಬೋದು ಆಮೇಲೆ. ಸ್ವಲ್ಪ ಹಾಲಲ್ಲಿ ಕುದೀಲಿ ಚೆನ್ನಾಗಿ. ಹಾಲಲ್ಲಿ ಸ್ವಲ್ಪ ಕುದಿಬೇಕಿದು, ಮೆತ್ತಗಾಗುತ್ತೆ ಚೆನ್ನಾಗಿ ಅವಾಗ. 5 ನಿಮಿಷ ಕುದಿಸಿದ್ದೀನಿ. ಸ್ವಲ್ಪ ಸಕ್ಕರೆ ಹಾಕೊತೀನಿ. ಸಕ್ಕರೆ ನೋಡಿ ಹಾಕೊಳ್ರಿ, ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿರ್ತೀನಿ. ಇದು ನೀರು ಬಿಡುತ್ತೆ ಸ್ವಲ್ಪ ಸಕ್ಕರೆ ಬಿಸಿ ಆದ ಕೂಡಲೇ.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ರಿ. ಈ ಥರ ಮಿಕ್ಸ್ ಮಾಡಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಬಿಡ್ರಿ. ಸಕ್ಕರೆ ಎಲ್ಲ ಚೆನ್ನಾಗಿ ಕರ್ಗ್ಬಿಡುತ್ತೆ ಅವಾಗದು. ಇಷ್ಟಾಗಿದೆ, 5 ನಿಮಿಷ ಕುದಿಸಿದ್ದೀನಿ ಚೆನ್ನಾಗಿ ಮೆತ್ತಗಾಗಂಗಿದ್ನ. ಈಗ ಏಲಕ್ಕಿ ಪುಡಿ ಹಾಕ್ಕೊತೀನಿ ಇದಕ್ಕೆ. ಮತ್ತು ಆಗಲೇ ರೋಸ್ಟ್ ಮಾಡಿರೋಂಥ ಬಾದಾಮಿ ಗೋಡಂಬಿ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಬೇರೆ ಏನಾರ ಡ್ರೈ ಫ್ರೂಟ್ಸ್ ನೀವು ಹಾಕ್ಕೊಳೋದಿದ್ರೆ ಹಾಕ್ಕೋಬೋದು. ಗ್ಯಾಸ್ ಬಂದ್ ಮಾಡ್ತೀನಿ ನಾನು, ಮಿಕ್ಸ್ ಮಾಡೋಕೆ ಇದನ್ನ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿರಿ. ಎಲ್ಲ ಏಲಕ್ಕಿ ಪುಡಿ ಎಲ್ಲ ಚೆನ್ನಾಗಿ ಎಲ್ಲದಕ್ಕೂ ಹೊಂದ್ಕೊಳತ್ತೆ ಅದು ಅವಾಗ. ಇಷ್ಟಾದರೆ ಸಾಕಿದು. ಬಿಸಿ ಬಿಸಿ Carrot Halwa ರೆಡಿ ಇದೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.